ಮೂರು ಸರಿ ಕಾಲ್ ಮಾಡಿದೆ ಸರ್ ತಮಗೆ.
ಹೌದಾ?
ಮಾಡಿದ್ದೆ ಸರ್, ನೋಡಿಲ್ಲ ನೀವು.
ಹೌದಾ? ಹೇಳಿ ಸರ್.
ಹ್ಞೂ ಸರ್. ಸರ್
ಸರ್ ಹೇಳಿ.
ನಾವು ನಿಮ್ಮ ವಾಹಿನಿನೆಲ್ಲ ನೀವು ಮಾಡ್ತಿರೋದು ಬೆಸ್ಕಾಮಲ್ಲಿ ಕೇಳ್ತಿರೋದನ್ನೆಲ್ಲ ಕೇಳಿ ಭಾಳ ತುಂಬ ಖುಷಿ ಆಯ್ತು ಸರ್ ನನಗೆ.
Thank you sir, thank you sir.
ನಾನು Challakere sir, Chitradurga district Challakere taluk, Challakere sub ಡಿವಿಷನಲ್ಲಿ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿನೈದರವರೆಗೂ ವರ್ಕ್ ಮಾಡ್ತಾ ಇದ್ವಿ ಸರ್ ಜಿ ವಿ ಪಿ ಆಗಿ.
ಹ್ಞೂ
ನೀವು ಒಂದ್ಸರಿ ನಮ್ಮ ಅಸೋಸಿಯೇಷನ್ದು ವಿಸಿಟ್ ಮಾಡಿದ್ರಲ್ಲ ಸರ್, ಇಂಟ್ರ್ಯೂ ಮಾಡಿದ್ರಲ್ಲ ಸಂಘ,
ಹ್ಞೂ ಹೌದು.
ಅದರಲ್ಲಿ ನಾವು ಟರ್ಮಿನೇಟ್ ಮಾಡಿದ್ರಿ ಸರ್ ನಮ್ಮನ್ನ.
ಯಾಕೆ?
ಹತ್ತು ತಿಂಗಳು ಸ್ಯಾಲ್ರಿ ಕೊಟ್ಟಿರಲಿಲ್ಲ ಅಂತೇಳಿ ಒಂದು ಮೆಮೊರಂಡಮ್ ಟ್ವೆಂಟಿ ತ್ರೀ ಪಾಯಿಂಟ್ಸ್ ಹಾಕಿ ನಮ್ಮ ಪ್ರಾಬ್ಲಮ್ ಎಲ್ಲ ಬರೆದು ಈ ಥರ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ರಿ ಕೆಲಸ ಮಾಡ್ತೀವಿ ಅಂತೇಳಿ ಕೇಳಿ ಹ್ಯಾಂಡ್ಸೆಟ್ ನಾವು ರೀಡಿಂಗ್ ಮಾಡೋ ಹ್ಯಾಂಡ್ಸೆಟ್ ನಮ್ಮ ಹತ್ರ ಇಟ್ಕೊಂಡಿದ್ವಿ, ಕಂಪ್ಲೇಂಟ್ ಕೊಡ್ತೀವಿ ಅದನ್ನ ಕೊಡ್ತಿದ್ರಿ ಅಂತೇಳಿ ಎದುರಿಸಿದ್ದಕ್ಕೆ ನಾವು ಹ್ಯಾಂಡ್ಸೆಟ್ಟನ್ನು ವಾಪಸ್ ಕೊಟ್ಟಿದ್ವಿ ಅವ್ರಿಗೆ.
ಹ್ಞೂ ಹ್ಞೂ
ಪ್ರಾಬ್ಲಮ್ ಎಲ್ಲ ಬರೆದು ಇವರು ಹ್ಯಾಂಡ್ಸೆಟ್ ಕೆಲಸ ಮಾಡೋದಿಲ್ಲ ಅಂತೇಳಿ ಇವ್ರು ವಾಪಸ್ ಕೊಟ್ಟಿದ್ದಾರೆ ಅಂತೇಳಿ ಅವ್ರನ್ನ ಹೇಳಿ ಎಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೇಲೆ, ಎಸ್ ಸಿ ಮೇಲೆ, ಚೀಫ್ ಮೇಲೆ ಎಲ್ಲ ಕೇಳಿ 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 ಲಾಸ್ಟಿಗೆ ಯಾರು ನಮ್ಮನ್ನ ಕೈ ಹಿಡಿದಿದ್ದಕ್ಕೆ ಎಮ್ ಡಿ ಅವ್ರಿಗೆ ಕಳಿಸಿದ್ವಿ.
ಹ್ಞೂ
ಅಲ್ಲಿ ಹೋಗಿ ಯಾರು ರೆಸ್ಪಾನ್ಸ್ ಮಾಡಲಿಲ್ಲ.
ಹ್ಞೂ
ನಾವು ಹೈಕೋರ್ಟಿಗೆ ಹೋದ್ವಿ ಸರ್ ಎರಡು ಸಾವಿರದ ಹದಿನೈದು
ಹ್ಞೂ
ಹೋಗಿ ಹತ್ತು ವರ್ಷ ಪರ್ಮನೆಂಟ್ ನಮ್ಮದೇ ಫಸ್ಟ್ ಅಟೆಂಪ್ಟ್ ಟರ್ಮಿನೇಟ್ ಆಗಿರೋದಂತ ನಾವು ಚಾಲೆಂಜ್ ಮಾಡೋಕೆ ಹೈಕೋರ್ಟಿಗೆ ರಿಟ್ ಹಾಕಿದ್ವಿ.
ಹಾಂ
ಅಲ್ಲಿಂದ ಇದನ್ನ ಸೇಮ್ ಕೇಸ್ ಸೇಮ್ ಕೇಸ್ ಅಂತ ಪರ್ಮನೆಂಟಿಗೆ ಹಾಕಿದ್ದಾರೆ ಇವರೇ ಅಂತೇಳಿ ಎಲ್ಲ ಸ್ಟೇಟ್ ಅಸೋಸಿಯೇಷನ್ ಪರ್ಮನೆಂಟಿಗೆ ಬಂದ್ಬಿಟ್ಟು ಒಬ್ಬ ಜ ನಾರಾಯಣ ಸ್ವಾಮಿ ಅನ್ನೋ ಜಡ್ಜು ಅದನ್ನು ಪರ್ಮನೆಂಟು ಸೇಮು ಇದು ಎಲ್ಲ ಒಂದೇ ಕೇಸು ಅಂತೇಳಿ ಕನೆಕ್ಟ್ ಮಾಡಿ ಹಾಕ್ಬಿಟ್ರು ಎಲ್ಲದು.
ಹಾಂ ಹಾಂ
ಹಂಗೆ ಹೋಗ್ತಾ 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 ಸರ್ ಹತ್ತು ವರ್ಷ ಒಂಬತ್ತು ವರ್ಷ ಕಾಲ ಕಳೆದು ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಮೂವತ್ತಕ್ಕೆ ಸಿಂಗಲ್ ಜಡ್ಜ್ ಕೃಷ್ಣ ದೀಕ್ಷಿತ್ ಒಂದು ಆದೇಶ ಕೊಟ್ಟರು.
ಹ್ಞೂ
ಏಯ್ಟ್ ವೀಕ್ ಎನ್ಕ್ವೈರಿ ಮಾಡಿ, ಡಿಸಿಪ್ಲಿನ್ ಎನ್ಕ್ವೈರಿ ಮಾಡಿ ಇವ್ರನ್ನ ಕೆಲ್ಸಕ್ಕೆ ತಗೊಳ್ಳಿ ಅಂತೇಳಿ ಅವ್ರು ಕೊಟ್ರು.
ಹ್ಞೂ
ಅದನ್ನ ಎನ್ಕ್ವೈರಿ ಮಾಡಲಿಲ್ಲ, ಏನಿಲ್ಲ.
ಹ್ಞೂ
ಎಗೇನ್ ಮತ್ತೆ ಎರಡು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಅಲ್ಲ ಮಾರ್ಚ್ ಜನವರಿ ಇಪ್ಪತ್ನಾಲ್ಕಕ್ಕೆ ಪರ್ಮನೆಂಟ್ ಅಂತೇಳಿ ಒಂದು ಆರ್ಡರ್ ಮಾಡಿದ್ರು.
ಹ್ಞೂ ಹ್ಞೂ
ಅದರಲ್ಲೇ ಬೈಫರ್ಕೇಶನ್ ಮಾಡಿ ಟರ್ಮಿನೇಟ್ ಆಗಿರೋ ಯಾವ ಕೇಸ್ ಅಂತೇಳಿ ಅವು ಎರಡು ಮೂರು ಕೇಸನ್ನ ಸಪರೇಟ್ ಇಟ್ಟು ಫೆಬ್ರವರಿ ಮೂರಕ್ಕೆ ಆರ್ಡ್ರ್ ಮಾಡಿದ್ರು ಸರ್.
ಹ್ಞೂ
ಆರ್ಡ್ರಲ್ಲಿ ಫೋರ್ ವೀಕ್ಸ್ ಎನ್ಕ್ವೈರಿ ಮಾಡಿ ಇವ್ರು ಯಾವುದೇ ದೋಷಾರೋಪಣೆ ಇಲ್ಲ ಅಂದರೆ ಕಂಟಿನ್ಯೂಟಿ ಕೆಲಸ ಕೊಡ್ರಿ ಅಂತ ಕೊಟ್ಟರೆ, ಹಿಂದೆ ಆರ್ಡ್ರ್ ಸಿಂಗಲ್ ಜಡ್ಜ್ ಮಾಡಿದ್ದು ಕೃಷ್ಣ ದೀಕ್ಷಿತ್, ಅದೇ ಆರ್ಡ್ರನ್ನೇ ಎನ್ಕ್ವೈರಿ ಮಾಡಿ ಅಷ್ಟೇ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಿಮ್ಮನ್ನು ಕೆಲಸ ತಗೊಳ್ರಿ ಅಂತ ಎಲ್ಲಿ ಹೇಳಿಲ್ಲ, ಅದಕ್ಕೆ ನಾವು ತಗೊಳೋದಿಲ್ಲ, ಕೆಲಸ ತಗೊಳ್ರಿ ಅಂತ ಹೇಳಿದ್ರೆ ನಾವು ತಗೊಂತಿದ್ವಿ ಅಂತ ಎಸ್ ಸಿ ಹಿಂದೆ ಮಾಡಿರೋ ಇವ್ರನ್ನ ನಿಮ್ಮನ್ನ ವಿಮುಕ್ತಿಗೊಳಿಸಿರೋ ರೀತಿ ಕ್ರಮವಾಗಿದೆ ಅಂತೇಳಿ ಎನ್ಕ್ವೈರಿ ಮಾಡಿ ಇದೇ ಸರಿ ನಾವು ಮಾಡಿರೋದೇ ಸರಿ ಅಂತ ಲೆಟರ್ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಯಾರು S C
ಅದಕ್ಕೆ ನಾವು ಭಾಳ ಸರಿ ಅಲ್ಲದೆ ಅಲ್ಲದೆ ನಿಮ್ಮನ್ನು ಕಾಣೋಣ ಅಂತೇಳಿ ಫೋನ್ ಮಾಡಿದೆ. ನಿಮಗೂ ವಿಚಾರ ತಿಳಿಸಿ ಒಂದು ಸರಿ ಅವ್ರ ಹತ್ರ ಮಾತಾಡ್ತೀರೇನೋ ಅಂತ ಕೇಳೋಣ ಅಂತ ತಮ್ಮ ಹತ್ರ ಕೇಳಿದೆ sir.
S C S C ಯಾರು? ಎಸ್ ಸಿ ಯಾರು?
S C Davanagere sir, Patil ಅಂತ.
ಹ್ಞೂ, ಪಾಟೀಲ್ರು. ಹ್ಞೂ, ಓಕೆ.
ಹ್ಞೂ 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 ಅದಕ್ಕೆ ಅದಕ್ಕೆ ನಿಮಗೆ
ಇವಾಗ ನಿಮ್ಮದು ಡಬಲ್ ಬೆಂಚ್ ಆರ್ಡರ್ ಆಯ್ತಲ್ರಿ ಅದು?
ಹ್ಞೂ ಸರ್.
ಆದರೂ ಏನೂ ಆಗಲಿಲ್ವಲ್ಲ ನಿಮ್ಮದು?
ಏನೂ ಆಗಿಲ್ಲ ಸರ್. ಅಂದರೆ ಅದು ಪರ್ಮನೆಂಟಿಂದು ಫೋರ್ ಮಂತ್ಸ್ ಮಾಡಿ ಉನ್ನತ ಸಮಿತಿ ಮಾಡಿ ಸರ್ ಗೌರ್ಮೆಂಟ್ ಲೆವೆಲಾಗ ಅದು ನಡೀತಾ ಇದೆ ಪರ್ಮನೆಂಟು.
ಹ್ಞೂ ಹ್ಞೂ
ಅದರಲ್ಲಿ ಇನ್ ಬಿಟ್ವೀನ್ ನಮ್ಮದು ಟರ್ಮಿನೇಟ್ ಕೇಸ್ ಸರ್. ನಮ್ಮದು ಒಂದು ಮೂರು ಕೇಸ್ ಇದ್ದಾವೆ, ಒನ್ ಡಬಲ್ ಸೆವೆನ್ ಅಂತ, ಮತ್ತು ಆರುನೂರ ಎಂಬತ್ತು ಅಂತೇಳಿ, ಮತ್ತು ಏಯ್ಟಿ ಫೋರ್ ಅಂತ ಒಂದು ಕೇಸು.
ಹ್ಞೂ ಹ್ಞೂ
ಇವು ಟರ್ಮಿನೇಟ್ ನಮ್ಮನ್ನು ಈ ಥರ ಪ್ರಾಬ್ಲಮ್ ಮಾಡಿ
ಏನು ಏನು ನಿಮ್ಮ ಇವಾಗ ಈ ಕೇಸ್ ನಂಬರ್ಗಳಲ್ಲಿ ಏನು ನಿಮ್ಮ ಪ್ರಾಬ್ಲಮ್ ಏನಾಗಿದೆ? ಏನು ನಿಮ್ಮ ಮೇಲೆ ಬಂದಿರೋಂಥ ಆರೋಪಗಳೇನು?
ನಮ್ಮ ಮೇಲೆ ಏನು ಆರೋಪ ನಿರಾಧಾರ ಸರ್. ನಾವು ಯಾವುದೇ ಥರ ಆರೋಪ ಇಲ್ಲ.
ಅಲ್ಲಲ್ಲಲ್ಲ, ನಿಮ್ಮ ಮೇಲೆ ಇವಾಗ ಕಂಪನಿ ಮಾಡಿರೋ ಆರೋಪ ಏನು?
ನಮ್ಮವರು ಹಿಂದೆ ಒಡಂಬಡಿಕೆ ಪ್ರಕಾರ ನಿಮ್ಮನ್ನು ಟರ್ಮಿನೇಟ್ ಮಾಡಿರೋದು ಸರಿ ಅಂತ ಹೇಳ್ತಿದ್ದಾರೆ ಎಸ್ ಸಿ.
ಹಂಗಲ್ಲ ಸಾಹೇಬ್ರೆ, ಇವಾಗ ನೀವು ಹೇಳಿದ್ರಿ ಇಪ್ಪತ್ತು ಲೀಸ್ಟ್ ಮಾಡಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಅದರಲ್ಲಿ ಇವಾಗ ಮೂರನ್ನ ಪಿನ್ ಪಾಯಿಂಟ್ ಮಾಡಿದ್ದಾರೆ ಅಂತ ತಾನೇ ನೀವು ಹೇಳ್ತಿರೋದು.
ನಾವು ಇಪ್ಪತ್ತ್ಮೂರು ಪಾಯಿಂಟ್ ಹಾಕಿ ಈ ರೀತಿ ನಿಮ್ಮ ನೀವು ನಮ್ಗೆ ತೊಂದರೆ ಕೊಡ್ತಿದ್ರಿ, ಇವನ್ನೆಲ್ಲ ಸರಿಪಡಿಸ್ಕೊಡ್ರಿ ಅಂತ ಟ್ವೆಂಟಿ ತ್ರೀ ಪಾಯಿಂಟ್ಸ್ ಅವರ ಮುಂದೆ ಇಟ್ಟಿದ್ವಿ ನಾವು.
ನೀವು ಜಿ ವಿ ಪಿಗಳು ಓವರ್ ಆಲ್ ಜಿ ವಿ ಪಿನ ಬರೀ ನೀವು ಚಳ್ಳಕೆರೆ ಭಾಗದ ಜಿ ವಿ ಪಿಗಳು ಮಾತ್ರ ಮಾಡ್ರಿ?
ಹಾಂ, ಚಳ್ಳಕೆರೆ ಭಾಗದ ಅಷ್ಟೇ ಸರ್, ಓವರಾಲ್ ಅಲ್ಲ.
ಓಕೆ, ಆಯಿತು.
ಹ್ಞೂ
ಇಪ್ಪತ್ತ್ಮೂರು ನಿಮ್ಮ ಬೇಡಿಕೆಗಳನ್ನ ಇಟ್ಟಿದ್ದೀರಾ, ಕಂಪ್ಲೇಂಟ್ಸ್ ಅಲ್ಲ ಅದು, ಕರೆಕ್ಟ್ ಅಲ್ವಾ?
ಹ್ಞೂ ಸರ್, ಹೌದು ಸರ್.
ಹಾಂ, ನಿಮ್ಮ ಬೇಡಿಕೆಗಳನ್ನ ಅವ್ರ ಮುಂದೆ ಇಟ್ಟಿದ್ರಿ.
ಅದು ಹೇಳಂಗಿಲ್ಲಂತೆ ಸರ್ ಅವ್ರು,
ಓಹೋ, ಆ ಬೇಡಿಕೆಗಳನ್ನ ನೀವು ಕೇಳಂಗಿಲ್ಲ.
ಕೇಳಂಗಿಲ್ಲ. ನೀವು ಕೆಲಸ ಮಾಡಬೇಕಾಗಿತ್ತಷ್ಟೇ. ಇವರು ಕಂಪ್ನಿ ಮ ನಷ್ಟ ಉಂಟು ಮಾಡಿ ಹ್ಯಾಂಡ್ಸೆಟ್ ಕೊಟ್ಟು ಕೆಲಸಕ್ಕೆ ತೊಂದರೆ ಮಾಡಿದರೆ ನೀವು ಕೆಲಸಕ್ಕೆ ಕೆಲಸ ಮಾಡೋದಿಲ್ಲ ಇವರು ಅಂತೇಳಿ ಮೇಲಧಿಕಾರಿಗಳು ಶಿಫಾರಸ್ ಲೆಟರ್ಗಳು ಬರ್ತಾ ಬರ್ಕಂತ ಹೋಗಿದ್ದಾರೆ.
ಹ್ಞೂ ನೀವು ಕೆಲ್ಸಕ್ಕೆ ಹೋಗಿಲ್ವಾ ಹತ್ತು ತಿಂಗಳು?
ಹ್ಞೂ ಅದನ್ನು ಸರ್ ಇಬ್ಬರು ಸತ್ತೋಗಿದ್ದಾರೆ ಸರ್. ಇನ್ನೂ ಇಬ್ಬರು ಆಲ್ರೆಡಿ ಈಗ ಆಗ ಈಗ ಅಂತ ಸೂಸೈಡ್ ಮಾಡಿ ಇವ್ರು ಏನೋ ಕೊಡ್ತಾರೆ ಎನ್ಕ್ವೈರಿ ಮಾಡಿ ಹತ್ತು ವರ್ಷ ಹತ್ತು ವರ್ಷದಾಗೆ ಆರ್ಡ್ರ್ ಆಗೈತೆ, ಕೋರ್ಟ್ ಕೊಟ್ಟತ್ತೆ ನಮಗೆ, ಕೋರ್ಟಿನ ಎಲ್ಲ ನಿದರ್ಶನಗಳು ಪಾಸಾಗಿ ಬಂದತ್ತೆ ನಮ್ದು ಅಂತ ನಾವು ಅಪೇಕ್ಷೆ ಇಟ್ಕೊಂಡು ಕೇಳಿದ್ರೆ ಎನ್ಕ್ವೈರಿ ಮಾಡೋ ಟೈಮ್ನಾಗೆ ನಿಮ್ಗೆ ಒಳ್ಳೇದು ಮಾಡ್ತೀರಿ ಹಂಗೆ ಹಿಂಗೆ ಅಂತೇಳಿ ಲಾಸ್ಟಿಗೆ ಏನಾಗಿದೆ ಸರ್ ಏನು ಮಾಡ್ತೀರಿ ಅಂತ ಕೇಳಿದ್ರೆ ಎಲ್ಲಿ ಪಿನ್ ಪಾಯಿಂಟ್ ಹೊರಗೆ ಬರ್ದರೆ ಲಾಸ್ಟಿಗೆ ಒಂದು ಲೆಟರ್ ಕಳ್ಸಿದ್ರು ಪೋಸ್ಟ್, ಹಿಂದೆ ನಾವು ಟರ್ಮಿನೇಟ್ ನಮ್ಮ ಒಡಂಬಡಿಕೆ ಆಕ್ಟ್ ಪ್ರಕಾರ ನಿಮ್ಮನ್ನು ವಿಮುಕ್ತಿಗೊಳಿಸಿರೋ ರೀತಿ ಕ್ರಮಬದ್ಧವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸರ್, ಮತ್ತೆ ಸತ್ತೋಗ್ತೀವಿ ಸರ್ ಇದನ್ನೇ ನಂಬ್ಕೊಂಡು. ಅದರಲ್ಲಿ ಎನ್ಕ್ವೈರಿ ಟೈಮ್ನಲ್ಲಿ ಲೆಟ್ರ್ ಬರ್ಸ್ಕೊಂಡಿದ್ದಾರೆ, ನಿಮ್ಗೆ ಇದೇ ಕೆಲಸ ಬಿಟ್ಟರೆ ಬೇರೆ ಯಾವುದು ಇಲ್ವಾ ಜೀವನ ಮಾಡೋದಕ್ಕೆ ಅಂತ.
ಹ್ಞೂ
ಇದನ್ನ ನಂಬಿದೆ ಸರ್ ಜೀವನ ಮಾಡ್ತಿದ್ದೀವಿ ಸರ್, ಹತ್ತು ವರ್ಷ ನಮ್ಮ ಹೆಂಡತಿ ಮಕ್ಕಳು ಎಲ್ಲ ಬೀದಿ ಬರ್ತಾ ಇದೆ ಸರ್ ನಮ್ಮದು ಹಿಂಗೈತೆ ಅಂತ ಕೇಳಿದರು.
ಹ್ಞೂ ಹ್ಞೂ
ನಾನೇನು ಮಾಡೋಕ್ಕಾಗುತ್ತಪ್ಪ, ಡಿಪಾರ್ಟ್ಮೆಂಟ್ ಏನು ಹೇಳ್ತತ್ತೋ ಅದು ಮಾಡೋದು. ನಿಮ್ಮನ್ನು ಕೋರ್ಟ್ ಏನು ಪ ಕೆಲ್ಸಕ್ಕೆ ತಗೊಳ್ರಿ ಅಂತ ಕೊಟ್ಟಿಲ್ಲ, ಎನ್ಕ್ವೈರಿ ಮಾಡಿರಿ ಅಂತ ಹೇಳಿದ್ರು.
ಹ್ಞೂ
ನಾವು ಎನ್ಕ್ವೈರಿ ಮಾಡಿದ್ವಿ, ಬರ್ಸ್ಕೊಂಬರ್ರಿ ಕೆಲ್ಸಕ್ಕೆ ತಗೊಳ್ರಿ ಅಂತ.
ಹ್ಞೂ ಹ್ಞೂ
ಆಮೇಲೆ ನೀವು ಇವ್ರ ಅವಶ್ಯಕತೆ ಇಲ್ಲ ಅಂತೇಳಿ ನಮ್ಮನ್ನು ನಮ್ಮ ಜಾಗದಾಗೆ ಇಮ್ಮಿಡಿಯೇಟ್ ಒಂದೇ ಇವ್ರ ಕೆಲಸಕ್ಕೆ ಬರೋದಿಲ್ಲ, ನಮ್ಮ ಕಂಪ್ನಿ ಸಿಬ್ಬಂದಿ ಅವ್ರ ಕೆಲಸ ಇಸ್ಕೊ ಇಸ್ಕೊಂತ ಅಂತೇಳಿ ನಮಗೆ ಟೈಪ್ ಮಾಡಿ ಕೊಟ್ಟು ಒಂದು ಮೂರೇ ತಿಂಗಳಿಗೆ ಬೇರೆಯವ್ರನ್ನ ನಮ್ಮ ಜಾಗಕ್ಕೆ ತಗೊಂಡ್ರು ಅವಾಗ ಎರಡು ಸಾವಿರದ ಹದಿನೈದರಾಗ.
ಹ್ಞೂ ಹ್ಞೂ
ಈಗ ಅದೇ ಜಾಗದಾಗ ಅಲ್ಲಿರೋದಕ್ಕೋಸ್ಕರ ನಮ್ಮನ್ನ ಬೇರೆ ಎಲ್ಲೆಲ್ಲ ಖಾಲಿ ಇರೋ ತಗನ್ನ ಕೊಟ್ರೆ ಜೀವನ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರು, ಏ ನಿಮಗೆ ಕೊಡ್ಬೇಕಂತೇನು ಹೇಳಿಲ್ಲ ಕೋರ್ಟು ಅಂತಾರೆ ಸರ್.
ನಿಮ್ಮ ಹೆಸರೇನಂದ್ರಿ?
ತಮ್ಮಣ್ಣ ಅಂತ ಸರ್.
ತಮ್ಮಣ್ಣವರೇ, ಇವಾಗ ಐಡಿಯಾ ಇನ್ಫಿನಿಟಿ ಅಂತ ಒಂದು ಕಂಪ್ನಿ ಒಂದೈತೆ ಗೊತ್ತಾ?
ಐಡಿಯಾ ಇನ್ಫಿನಿಟಿಗೆ ನಮ್ಮ ಪಂಚಾಯತಿ ಖಾಲಿ ಇರೋವನು ಚಳ್ಳಕೆರೆ ಸಬ್ ಡಿವಿಷನಲ್ಲಿ ಆರು ಪಂಚಾಯತಿ ಖಾಲಿ ಮೆನ್ಷನ್ ಮಾಡಿದ್ದೀನಿ ಸರ್. ಒಂದು ಎಸ್ ಸಿಗೆ ಲೆಟರ್ ಹಾಕಿದ್ವಿ ನಾವು, ಸರ್ ಇಂತಿಂಥ ಪಂಚಾಯತಿ ಖಾಲಿ ಇದ್ದಾವೆ ಅವನ್ನಾದ್ರೂ ಕೊಡ್ರಿ.
ಹ್ಞೂ
ಐಡಿಯಾ ಇನ್ಫಿನಿಟಿ ಕೊಟ್ಟಿದ್ದಾರೆ.
ಹ್ಞೂ
ಫೆಬ್ರವರಿ ಮೂರನೇ ತಾರೀಕು ನಂದು ಆರ್ಡರ್ ಆಗಿದೆ, ಫೆಬ್ರವರಿ ಎರಡನೇ ತಾರೀಕಿಗೆ ಫಿಲ್ ಮಾಡ್ಕೊಂಡಿದ್ದೀರಾ, ಅವನ್ನಾದ್ರೂ ಕೊಡ್ತೀವಿ ಸರ್ ಅಂದರೆ ಅವೆಲ್ಲ ಕೇಳಬಾರ್ದಪ್ಪ ನೀವು.
ಹ್ಞೂ ಹೌದು ತಮ್ಮಣ್ಣ, ಇವಾಗ ಐಡಿಯಾ ಇನ್ಫಿನಿಟಿ ದೊಡ್ಡ company, D K Shivakumar support ಇರುವಂಥ ಕಂಪನಿ, ಅವ್ರಿಗೆ ಒಂದಿಷ್ಟು ಅಂತ ಸಿಗುತ್ತೆ.
ಹ್ಞೂ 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 ಹೌದು ಹ್ಞೂ ಸರ್, ಹ್ಞೂ ಸರ್,
ನಿಮ್ಮಿಂದ ಏನು ಸಿಗುತ್ತೆ?
ಹೌದು ಕರೆಕ್ಟ್ ಸರ್. ನೀವು ಭಾಳ ಖುಷಿ ಪಡ್ತೀನಿ ಸರ್, ನೀವು ಮಾತಾಡೋವನ್ನು ಕೇಳಿಸಿ ನಾನು ನಗ್ತಾ ಇರ್ತೀನಿ ಸರ್.
ನೀವು ಬಂದು
ನಿಮ್ಮದು ಈ ವಾಹಿನಿ ನೋಡ್ತಾ ನಮ್ಮ ಯೂಟ್ಯೂಬ್ನಾಗ ನೋಡ್ತಾ ಇರ್ತೀನಿ ಸರ್.
ಹ್ಞೂ
ಆಗ ಕೇಳೋರು ಯಾರು ಇಲ್ಲ ಸರ್. ನಮ್ದು ಏನಾದರೂ ಒಂದು ಸರ್ ಪ್ರಸ್ತಾವನೆ ಮಾಡ್ತೀರೇನೋ ಅಂತ.
ಹಂಗಲ್ಲ ಸಾಹೇಬ್ರೆ, ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನಿಮ್ಮನ್ನು ತಗೊಂಡ್ರೆ ಅವ್ರಿಗೇನು ಲಾಭ?
ಇದು ಮಾಡ್ತೀವಿ. ಹ್ಞೂ ಸರ್. ಏನು ಲಾಭ ಏನಿಲ್ಲ ಸರ್.
ಏನಿಲ್ಲಲ್ಲ. ಇವಾಗ ಅದೇ ಐಡಿಯಾ ಇನ್ಫಿನಿಟಿ ಅವ್ರು ತಗೊಂಡ್ರೆ ಅವ್ರು ಒಂದಿಷ್ಟು ಲಾಭಗಳಿರ್ತವೆ, ಮೇಲ್ಗಡೆ ಕಾರ್ಪೊರೇಟ್ ಆಫೀಸಲ್ಲಿ ಕೂತಿರೋರ್ ಲಾಭ ಇರ್ತದೆ.
ಹೌದು ಹೌದು
ಹಂಗಾಗಿ ಅವ್ರನ್ನ ತಗೊಂತಾರೆ. ಅವ್ರು ಬೇಕಾದ್ರೆ ಇಡೀ ಕಂಪ್ನಿನೇ ಮಾರ್ಬಿಟ್ಟೋಗ್ಲಿ ಐಡಿಯಾ ಇನ್ಫಿನಿಟಿ ಅವರು, ಏನು ತಲೆ ಕೆಡ್ಸ್ಕೊಳ್ಳಲ್ಲ ಇವರು.
ಹೌದು
ಇವಾಗ ಆಲ್ರೆಡಿ ಮಾಡ್ತಾ ಇದಾರೆ ಅವರು, ಸಾಫ್ಟ್ವೇರ್ ಅಂತೆ, ಮ್ಯಾನ್ ಪವರ್ ಸಪ್ಲೈ ಅಂತೆ, ಸ್ಟೇಷನರಿ ಸಪ್ಲೈಸ್ ಅಂತೆ, ಎಲ್ಲ ಮಾಡ್ಕೊಂಡು ಮಾರ್ತಾ ಇದ್ದಾರೆ ನಿಧಾನಕ್ಕೆ.
ಹೌದು ಹೌದು
ಅವರಿಂದ ಒಂದಿಷ್ಟು ಲಾಭ ಇದೆ, ಜಿ ವಿ ಪಿಗಳಿಂದ ಯಾವುದೇ ರೀತಿಯ ಲಾಭ ಇಲ್ಲ.
ಹ್ಞೂ
ನಿಮ್ಮನ್ನು ತೆಗೆದ್ರೆ ಆ ಜಾಗಕ್ಕೆ ಇವ್ರನ್ನ ಕರ್ಕೊಂಬಂದು ಬಿಡೋದು, ಯಾರನ್ನ? ಐಡಿಯಾ ಇನ್ಫಿನಿಟಿ ಅವ್ರನ್ನ.
ಹೌದು ಸರ್, ಆ ಬದುಕು ಕರೆಕ್ಟ್ ಎಕ್ಸಾಕ್ಟ್ ನೀವು ಹೇಳಿರೋ ಪ್ರಕಾರ ನಡೀತಾ ಇದೆ ಸರ್.
ಹ್ಞೂ ಹಂಗಾಗಿ ನಿಮ್ಮನ್ನು ಎಷ್ಟು ಬೇಗ ಹೊರಗಡೆ ಹಾಕೋಕ್ಕಾಗತ್ತೆ ಅಷ್ಟು ಬೇಗ ಹೊರಗಡೆ ಹಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ, ತಪ್ಪೇನಿದೆ?
ಹೌದು ಸರ್, ಎಸ್
ನೀವು ಹೆಂಗೆ ಹಾಳಾಗೋದ್ರೆ ನಿಮ್ಮ ಕುಟುಂಬಗಳು ಬೀದಿಗೆ ಬಂದರೆ ಅವ್ರಿಗೇನಾಗಬೇಕು ಸರ್?
ಹೌದು ಸರ್, ಹೌದು.
ಅವ್ರಿಗೇನು ನೆಮ್ಮದಿಯಾಗಿ ತಿಂಗಳು ತಿರ್ಗಂಗಿಲ್ಲ, ಸಂಬಳ ಬರ್ತವೆ,
ಹೌದು ಸರ್.
ಲಕ್ಷಾಂತರ ರೂಪಾಯಿ ಸಂಬಳ ಬರೋರಿಗೆ ನಿಮ್ಮಂಥವ್ರು ಬಡವರಿಂದ ಅವ್ರಿಗೆ ಏನಾಗಬೇಕು ಹೇಳ್ರಿ?
ಸರ್ ನಗ್ತಾರೆ ಸರ್, ನಮ್ಮ ಜೀವನ ನೋಡಿ ಅವರೇ ತೆಗ್ದಾಕಿದ್ರೆ ನಕ್ಕೊಂಡು ಓಡಾಡ್ತಾರೆ ಸರ್ ನಮಗೆ.
ನಗ್ತಾರೆ ಸರ್, ಯಾಕೆ ನಗಲ್ಲ ಸರ್? ಅದೇ ವಿಕೃತಿ ಅಲ್ಲ.
ಹ್ಞೂ ಸರ್, ಹ್ಞೂ
ಹ್ಞೂ ಮನುಷ್ಯತ್ವ ಕಳ್ಕೊಂಡ್ಮೇಲೆ ಒಬ್ಬ ಕಷ್ಟದಲ್ಲಿರೋ ನೋಡಿ ನಗವನೇ ವಿಕೃತಿ, ಅದೇ ವಿಕೃತ.
ಹ್ಞೂ ಹೌದು ಹೌದು ಸರ್, ಹೌದು ಸರ್.
ಹಂಗಾಗಿ ಮಾಡಲಿ ಸರ್, ಮಾಡಲಿ, ಪ್ರಯತ್ನ ಮಾಡೋಣ.
ಹ್ಞೂ
ಇವಾಗ ಕೋರ್ಟ್ ಆರ್ಡರ್ಸ್ನ ಎಲ್ಲವರು ಇವ್ರು ಎತ್ತಿಡಿಯೋರು, ಈ ನಿಮ್ಮ ಬಗ್ಗೆ ಕೊಟ್ಟಂಥ ಆರ್ಡ್ರನ್ನು ಇವ್ರು ಎತ್ತಿಡಿಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
Double bench order, single bench ಆರ್ಡ್ರನ್ನು ಇವ್ರು ಕೇರ್ ಮಾಡ್ತಾ ಇಲ್ಲ, ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ತಾ ಇದ್ದಾರೆ.
ಹ್ಞೂ ಸರ್. ಐ I ಆಗಿದ್ದಾವೆ ಸರ್, ಮೂರು ಐ ಆಗಿದಾವೆ ಕೋರ್ಟಲ್ಲೇ, ಮೂರು ಐ ಆಗಿದಾವೆ, ಮೂರು ಜಡ್ಜ್ ಪಾಸ್ ಮಾಡಿದ್ದಾರೆ ಅದನ್ನ.
ಹ್ಞೂ ಹ್ಞೂ ಆದರೂ ನೀವು ಇನ್ನೂ ಪರ್ಮನೆಂಟ್ ಮಾಡ್ತಾ ಇಲ್ಲ.
ಇವು ಮಾ ಪರ್ಮನೆಂಟ್ ಅಲ್ಲ ಸರ್, ನಾವು ಟೆಂಪ್ರರಿ ಏನು ಆ್ಯಸ್ it is ಏನು ವರ್ಕ್ ಮಾಡ್ತಿದ್ದಾರೋ ಅದೇ ಥರ ತಗೊಳ್ರಿ. ನಾ ಪರ್ಮನೆಂಟ್ ಅಂತಲೂ ಕೊಟ್ಟಿಲ್ಲ, ಪರ್ಮನೆಂಟ್ ಅಂತಲೂ ಕೋರ್ಟಿಗೆ ಹೋಗಿಲ್ಲ.
ಹ್ಞೂ
ನಾವು ಸಂಬಳ ಕೇಳಿದ್ದಕ್ಕೆ ಹತ್ತು ತಿಂಗಳು ಸಂಬಳ ಕೊಟ್ಟಿಲ್ಲ. ಸಂಬಳ ಕೊಟ್ಟರು ಒಂದು ತಿಂಗಳಾದ್ರೂ ಕೊಡಿದ್ರೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ, ನಾವು ಸಾಲ ಮಾಡ್ಕೊಂಡು ನಿಮ್ಮ ಕೆಲಸ ಮಾಡ್ತಾ ಇದೀವಿ ಅಂತ ಏ ಮಾಡಂಗಿದ್ರೆ ಮಾಡು, ಬಿಟ್ಟು ಹೋಗೋಣ ಹೊರಡಿಗೆ ನಾವು ಒಂದು ಲೆಟ್ರ್ ಕೊಟ್ಟಿವಿ ಸರ್.
ಹ್ಞೂ
ಅವ್ರು ಮಾಡಿರೋ ಸಮಸ್ಯೆಗಳೆಲ್ಲ ಇತ್ತು, ಇಷ್ಟೇ ಸಾಕಂತ ನಮ್ಮನ್ನು ಹೊಡೆದಾಕಿದ್ರು.
ಹ್ಞೂ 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 ಹ್ಞೂ
ಹ್ಞೂ ಆಮೇಲೆ ಇವರು ಕೋರ್ಟ್ ಎಲ್ಲ ಕೊಟ್ಟು ಈಗ ಎಸ್ ಸಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಕೋರ್ಟು ಮಾನವೀಯತೆ ದೃಷ್ಟಿಯಿಂದ ದೋಷಾರೋಪಣೆ ಇಲ್ಲ ಅಂದರೆ ಇವ್ರು ನಾವು ಕಂಟಿನ್ಯೂಟಿ ಮಾಡ್ರಿ ಅಂತ. ಏ ಎನ್ಕ್ವೈರಿ ಮಾಡಿದೀವಿ ಅಷ್ಟೇ.
ಹ್ಞೂ
ಹಿಂದೆ ನಮ್ಮ ಒಡಂಬಡಿಕೆ ಏನು ಕರೆಕ್ಟ್ ಐತಾ ಅದ್ರ ಪ್ರಕಾರ ಅವ್ರು ಟರ್ಮಿನೇಟ್ ಮಾಡಿರೋದು ಸರಿ ಅಂತಾರೆ ಅವರು.
ಹ್ಞೂ
ಹ್ಞೂ
ಹ್ಞೂ ಆಗಲಿ ತಮ್ಮಣ್ಣ ಅವರೇ, ಮಾಡ್ತೀನಿ.
ಹ್ಞೂ
ಈ ಈ ಈ ಆಡಿಯೋನ ನಾವು ಪ್ಲೇ ಮಾಡ್ಬೋದಾ?
ಸರ್
ಈ ಆಡಿಯೋನ ಹಾಕ್ಬೋದಾ ಯೂಟ್ಯೂಬ್ಗೆ?
ಹ್ಞೂ ಸರ್ ಹಾಕ್ಬೋದು ಸರ್.
ಖಂಡಿತ ಅದನ್ನ ಪ್ಲೇ ಮಾ ಇದನ್ನು ಹಾಕ್ತೀನಿ ವಾಯ್ಸ್ ಕ್ಲಿಪ್ನ.
ಹ್ಞೂ ಸರ್.
ನೋಡೋಣ ಆಫೀಸರ್ಸ್ ಏನು ರೆಸ್ಪಾನ್ಸ್ ಕೊಡ್ತಾರೋ.
ಓಕೆ.
ಮುಂದಿನ ದಿನಗಳಲ್ಲಿ ನಿಮ್ಮ ಜಿ ವಿ ಪಿಗಳದ್ದು ಇನ್ನೊಂದು ಕಾರ್ಯಕ್ರಮ ಮಾಡುವಂಥ ಪ್ರಯತ್ನ ಮಾಡೋಣ, ಸರ್ಕಾರಕ್ಕೆ ಗಮನ ತರಿಸುವಂಥ ಕೆಲಸ ಮಾಡೋಣ.
ಹ್ಞೂ ಸರ್.
ಖಂಡಿತವಾಗ್ಲೂ ನಿಮ್ಮ ವಾಣಿ ನಿಮ್ಮೆಲ್ಲ ಜಿ ವಿ ಪಿಗಳು ನೊಂದಂಥ ಇವತ್ತೇನು ನೀವು ಸುಮಾರು ಒಂದು ಹದಿನಾರು ಸಾವಿರ ಜನ ಏನೋ ಇದ್ದೀರಲ್ಲ,
ಹ್ಞೂ ಹ್ಞೂ ಸರ್. ಹದಿನಾರು ಸಾವಿರ ಅಲ್ಲ ಸರ್, ನಾಲ್ಕು ಸಾವಿರ ಸಾವಿರ ಇದ್ದೀವಿ.
ಹಾಂ ಸರಿ ಸರಿ ನಾಲ್ಕು ಸಾವಿರ ಜನ ಏನು ಇದ್ದೀರಲ್ಲ ಜಿ ವಿ ಪಿಗಳು ಇಡೀ ಕರ್ನಾಟಕದಲ್ಲಿ, ಅವ್ರ ಪರವಾಗಿ ಇನ್ನೊಂದು ಧ್ವನಿ ಎತ್ತುವಂಥ ಕೆಲಸ ನಿಮ್ಮ ವಾಣಿ ಕಡೆಯಿಂದ ಖಂಡಿತವಾಗ್ಲೂ ಮಾಡೋಣ ಸರ್.
ಹಾಂ ಸರ್. ಓಕೆ.
Nimma Vaani, ಇದು ಕನ್ನಡಿಗನ ಧ್ವನಿ.